ಚಿಕ್ಕಮಗಳೂರು ಜಿಲ್ಲೆಯ ಬ್ಯಾಂಕ್ಗಳು ಸರ್ಫೇಸಿ ಕಾಯ್ದೆಯನ್ನು ಜಾರಿಗೊಳಿಸಿ ರೈತರ ಮೇಲೆ ಸವಾರಿ ನಡೆಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿರುವ ರೈತ ಮುಖಂಡರು ಮೂಡಿಗೆರೆ ಪಟ್ಟಣದಲ್ಲಿರುವ ಸಂತ್ರಸ್ತ ವಿಜಯ್ ಅವರ ಮನೆಗೆ ಮಂಗಳವಾರ ರೈತ ಸಂಘ ಸೇರಿದಂತೆ ವಿವಿಧ ಪಕ್ಷಗಳ ಮುಖಂಡರು ಭೇಟಿ ನೀಡಿ ಅನಾಹುತ ಮಾಡಿಕೊಳ್ಳದಂತೆ ಧೈರ್ಯ ತುಂಬಿದರು. ಸರ್ಫೇಸಿ ಕಾಯ್ದೆಯಿಂದ ತೋಟವನ್ನ ಬ್ಯಾಂಕ್ ಸಾಲದ ನೆಪದಲ್ಲಿ ಆನ್ಲೈನ್ ಮೂಲಕ ಹರಾಜು ನಡೆಸಿದ್ದರಿಂದ ಬೇಸತ್ತ ದೇವರುಂದ ಗ್ರಾಮದ ರೈತ ದಂಪತಿಗಳಾದ ವಿಜಯ್ ಮತ್ತು ಪಾರ್ವತಿ ದಯಾಮರಣಕ್ಕಾಗಿ ಕಳೆದ ವಾರ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿ ಅವರಿಗೆ ಮನವಿ ಸಲ್ಲಿಸಿದ್ರು. ದಂಪತಿಗಳು ಕಳೆದ ವಾರ ತಹಸೀಲ್ದಾರ್ ಮೂಲಕ ದಯಾಮರಣಕ್ಕಾಗಿ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಿದ್ದು ಮಾಧ್ಯಮಗಳಲ್ಲಿ ಪ್ರಕಟವಾಗಿತ್ತು. ಇದುವರೆಗೂ ಜಿಲ್ಲೆಯ ಜನಪ್ರತಿನಿಧಿಗಳಾಗಲಿ, ಬೆಳೆಗಾರರ ಸಂಘಟನೆಗಳಾಗಲಿ, ಕಾಫಿ ಮಂಡಳಿ ಪ್ರತಿನಿಧಿಗಳಾಗಲಿ ವಿಜಯ್ ಅವರ ಮನೆಗೆ ಭೇಟಿ ನೀಡಿ ಸಂತ್ರಸ್ತರಿಗೆ ಧೈರ್ಯ ತುಂಬಿಲ್ಲ. ಎಂಥವರಿಂದ ರೈತರು ನ್ಯಾಯ ನಿರೀಕ್ಷಿಸುವುದಾದರೂ ಹೇಗೆ ಎಂಬುದು ಮುಖಂಡರು ಪ್ರಶ್ನಿಸಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವಕ್ತಾರ ಎಚ್ಎಸ್ ದೇವರಾಜ್, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಮಂಜಪ್ಪ, ಪ್ರಧಾನ ಕಾರ್ಯದರ್ಶಿ ಹ್ಯಾರಗುಡ್ಡೆ ಸುರೇಂದ್ರ ಮತ್ತಿತರರು ಉಪಸ್ಥಿತರು. ವರದಿ ಪ್ರಕಾಶ್ ಬಕ್ಕಿ, prajapower TV, Mudigere.
ಅವ್ರ ಕಚೇರಿಗೆ ಹೋಗಿ ದಯಾಮರಣಕ್ಕೆ ಅರ್ಜಿ ಕೊಟ್ಟಿದ್ದಾರೆ. ದಯಾಮರಣಕ್ಕೆ ಅರ್ಜಿ ಕೊಂಡು ಕೊಡ್ತಕ್ಕಂಥದ್ದು ಯಾವ ಸಂದರ್ಭದಲ್ಲಿ ಅಂತಂದರೆ, ಮನುಷ್ಯನ ಕೊನೆಯ ಘಟ್ಟ, ಕೊನೆಯ ಘಟ್ಟ ಎಲ್ಲ ತಲುಪಿ ಕೊನೆಯ ಘಟ್ಟಕ್ಕೆ ದಯಾಮರಣ. ಸ್ವಯಂ ನಾವು ನಮ್ಗೆ ಬದುಕಕ್ಕೆ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ದಯಾಮರಣಕ್ಕೆ ಅರ್ಜಿ ಕೊಟ್ಟಿದ್ದಾರೆ.
ಬದುಕಕ್ಕೆ ಆಗಲ್ಲ ಅಂತ.
ದಯಾಮರಣಕ್ಕೆ ಅರ್ಜಿ ಕೊಡೋ ಕಾರಣ ಏನು ಅಂತಂದರೆ, ಇವತ್ತು ನಮ್ಮನ್ನು ಆಡಳಿತ ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಕಾನೂನು ಇವತ್ತು ರೈತರ ಮೇಲೆ ಸರ್ಫೇಸಿ ಆ್ಯಕ್ಟು, ಡೆಟ್ ರಿಕವರಿ ಆ್ಯಕ್ಟು ಎಲ್ಲವನ್ನೂ ತಂದು ಇಡೀ ರೈತರು ಕಾಫಿ ಬೆಳೆಗಾರರ ಆಸ್ತಿನ ಹರಾಜಾಕೋದ್ರ ಮುಖಾಂತರ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ನಾವು ನೋಡಿದ್ದೀವಿ, ಕೇಂದ್ರ ಸರ್ಕಾರ ಈ ಹಿಂದೆನೂ ಕೂಡ ಕೇಂದ್ರದಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಸರ್ಕಾರಗಳನ್ನು ನಾವು ಭಾಳಷ್ಟು ಸರ್ಕಾರಗಳನ್ನು ನೋಡಿದ್ದೀವಿ. ಯು ಪಿ ಎ ಗೌರ್ಮೆಂಟ್ ಏನು ಮನಮೋಹನ್ ಸಿಂಗ್ರವರ ಸರ್ಕಾರ, ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ರವರು ರೈತರ ಸಮಸ್ಯೆಗಳನ್ನು ಸಂಪೂರ್ಣ ಅರ್ಥ ಮಾಡ್ಕೊಂಡು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲನ ಮನ್ನಾ ಮಾಡಿದರು. ಅವತ್ತು ಕೂಡ ರೈತರು ಭಾಳಷ್ಟು ಜನ ಒಡೆ ಮೈಸೂರಿನ ಒಡೆಯರು ಸೇರ್ಕೊಂಡಂಗೆ,
ಒಡೆಯರ್. ಮೈಸೂರು.
ಶಿವಮೊಗ್ಗ.
ಶಿವಮೊಗ್ಗದ ಪಾರ್ಲಿಮೆಂಟ್ ರಾಘವೇಂದ್ರ ಅವರು ಸೇರ್ಕೊಂಡಂಗೆ ಎಲ್ಲರೂ ಒಂದು ಧ್ವನಿಯಿಂದ ಮಾತನಾಡಿ ಅದನ್ನು ರದ್ದು ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ವಿ.
ರಾಘವೇಂದ್ರ.
ಆಮೇಲೆ ನಾವು ನಾನೀಗ ಬ ಮಧ್ಯಾಹ್ನ ಮಾತಾಡಿದೆ ನಮ್ಮ ಎಲ್ಲ ಸ್ನೇಹಿತರ ಹತ್ರ, ಸಾಧ್ಯವಾದರೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಕರ್ನಾಟಕ ರಾಜ್ಯದ ನಾವು ಕಂಡಂಥ ಮುತ್ಸದ್ದಿ ರಾಜಕಾರಣಿ ದೇವೇಗೌಡರನ್ನ ಒಂದು ಸರಿ ಭೇಟಿ ಮಾಡಿ ದೇವೇಗೌಡರ ಗಮನಕ್ಕೆ ತಂದು ಪ್ರಧಾನಮಂತ್ರಿಗೆ ದೇವೇಗೌಡರು ಹೇಳಿದರೆ ದೇವೇಗೌಡರ ಮಾತನ್ನು ಕೇಳ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಅದರಿಂದ ಅವ್ರ ಮುಖಾಂತರ ಆ ಕೆಲಸನ ಮಾಡಿಸ್ಬೇಕು ಅಂತ ಹೇಳಿ ನಾವು ಇವತ್ತು ಮಾತಾಡೋದು ಮಾತಾಡೋದು ಅದ್ರ ನಾಯಕತ್ವ ಯಾರಾದರೂ ತಗೊಂಡ್ರೆ ಸಂತೋಷ, ನಾವು ಅವ್ರ ಜೊತೆ ಬರ್ತೀವಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ನಮಗೆ ನಮ್ಮ ಜಿಲ್ಲೆಯ ಮತ್ತು ನಮ್ಮ ರಾಜ್ಯದ ರೈತರ ಮಾನ ಮರ್ಯಾದೆ ಎಲ್ಲವೂ ಕೂಡ ಉಳಿಬೇಕಾಗಿದೆ, ಅವ್ರ ಬದುಕು ಉಳಿಬೇಕಾಗಿದೆ. ಸುಳ್ಳು ಸುಳ್ಳು ಆಶ್ವಾಸನೆಗಳು, ಸುಳ್ಳು ಸುಳ್ಳು ಹೇಳಿಕೆಗಳು ಮತ್ತು ನಮ್ಮನ್ನು ಮೆಚ್ಚಿಸ್ತಕ್ಕಂಥ ಹೇಳಿಕೆಗಳನ್ನು ನಿಲ್ಲಿಸಬೇಕು ಚುನಾಯಿತ ಪ್ರತಿನಿಧಿಗಳು. ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಚು ಚುನಾಯಿತ ಪ್ರತಿನಿಧಿಗಳು ಯಾರೇ ಇರ್ಬೋದು, ಎಲ್ಲರೂ ನಿಲ್ಲಿಸ್ಬೇಕಾಗತ್ತೆ. ನಮ್ಮ ರೈತರ ಘನತೆಗೆ ಮತ್ತು ಅವ್ರ ಗ ಬದುಕಿಗೆ ಗೌರವ ಬರಲಿಲ್ಲ ಅಂತಕ್ಕಂಥ ಸರ್ಕಾರ ಒಂದೇ ಒಂದು ನಯಾ ಪೈಸಾ ರೈತರಿಗೆ ನೆರವಿಗೆ ಬರಲಿಲ್ಲ, ಒಂದು ಬಿಡಿಗಾಸನ್ನು ಕೂಡ ಕೊಡಲಿಲ್ಲ. ಅದು ಯಾವುದೋ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಯಾವ್ದು ಪ್ರಸನ್ನ ನೀವೇನು ಹೇಳ್ತಾ ಇರ್ತೀರಿ ಅವರು
ಮೂರು ತಿಂಗಳಿಗೆ ಆಗ್ತದೆ ಒಂದು.
ಕಿಸಾನ್ ಕಿಸಾನ್ ಕಿಸಾನ್
ಮೂರು ತಿಂಗಳಿಗೆ ಆಗೋದು ಕಿಸ್ ರೈತ ಕಿಸಾನ್
ಕಿಸಾನ್ ಸಮ್ಮಾನ್
ಹ್ಮ್.
ಕಿಸಾನ್ ಸನ್ಮಾನ್.
ಕಿಸಾನ್ ಸಮ್ಮಾನ್ ಕಿಸಾನ್ ಸಮ್ಮಾನ್ ನಿಲ್ಲಿಸಿ ಬೇಕಾದ್ರೆ ತೊಂದರೆ ಇಲ್ಲ.
ಸಮ್ಮಾನ್
ರೈತರ ಸಾಲ ಮನ್ನಾ ಮಾಡಿ. ರೈತರು ಇವತ್ತೇನು ಡಿಫಾಲ್ಟರ್ ಆಗಿದ್ದಾರೆ, ಬ್ಯಾಂಕಲ್ಲಿ ಡಿಫಾಲ್ಟರ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ರೈತರ ಸಾಲ ಮನ್ನಾ ಮಾಡಿ, ರೈತರ ನೆರವಿಗೆ ಬನ್ನಿ. ರೈತರ ನೆರವಿಗೆ ಬರ್ದಲ್ಲೇ ನೀವು ಬರೀ ಎರಡು ಸಾವಿರ ರೂಪಾಯಿ ದುಡ್ಡು ಭಿಕ್ಷೆ ಹಾಕೋದ್ರ ಮುಖಾಂತರ ನಮಗೆ ನಾವು ರೈತರ ಪರ ಇದ್ದೀವಿ, ನಾವು ರೈತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳೋದಿದೆಯಲ್ಲ, ಅದು ಅಪಹಾಸ್ಯಕ್ಕೆ ಈಡಾಗ್ತಕ್ಕಂಥ ಸನ್ನಿವೇಶನ ನೀವೇ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ನಾವು ಇವತ್ತು ಈ ಸಂದರ್ಭದಲ್ಲಿ ಇಲ್ಲಿ ಒತ್ತಾಯ ಮಾಡ್ತಾ ಏನು ಅಂತಂದರೆ, ಇವತ್ತು ದಯಾಮರಣಕ್ಕೆ ಅರ್ಜಿ ಕೊಟ್ಟಿದ್ದಾರೆ ಇಬ್ಬರು ದಂಪತಿಗಳು. ಅವರಿಗೆ ಧೈರ್ಯ ತುಂಬೋದಕ್ಕೆ ನಾವು ಇವತ್ತಿಲ್ಲಿ ಬಂದಿದ್ದೀವಿ. ಕಾಂಗ್ರೆಸ್ಸು, ಕಮ್ಯುನಿಸ್ಟ್ ಪಾರ್ಟಿ, ರೈತ ಸಂಘ, ಜೆ ಡಿ ಎಸ್ಸು
ನಿಮಗೆ ನಿಮಗೆ ಮಾತಾಡಲಿಲ್ಲ ಅಂದ್ರೆ ನಿಜವಾಗ್ಲೂ ಬೇಜಾರದು. ಆಮೇಲೆ ಅಧ್ಯಕ್ಷರು ಇವ್ರ ಮ ಇವ್ರ ಮನೆ ಪಕ್ಕದವರು, ಕಾಫಿ ಬೋರ್ಡ್ ಅಧ್ಯಕ್ಷರು. ನಮ್ಮ ಬೆಳೆಗಾರ ಸಂಘದವ್ರು ಸುಳ್ಳನ್ನೇ ಹೇಳ್ಬಿಟ್ರು. ನಮ್ಮ ಬಾಲ ಬಾಲಕೃಷ್ಣನವರು ಯಾರಿಗೆ ಮೊನ್ನೆ ಒಂದು ಸಭೆಯಲ್ಲಿ ಸನ್ಮಾನನೇ ಮಾಡಿಬಿಟ್ರು. ಯಾರಿಗೆ? ಕೋಟಾ ಶ್ರೀನಿವಾಸ ಪೂಜಾರಿಗೆ ವೇದಿಕೆ ಕರಿಬೇಕಾದ್ರೆ ಸರ್ಪಸಿನ ಭಾಳ ಹಗುರವಾಗಿ ತೆಗೆದಾಕಿದ್ರಿ ಅಂತ. ಈ ಹಸಿ ಸುಳ್ಳೇ ನಮ್ಮ ರೈತರನ್ನ ಹಾಳು ಮಾಡ್ತಾ ಇರೋದು.
ಆಯ್ತು, ತೆಗೆದು ಹಾಕಿದ್ರೆ ಅನೌನ್ಸ್ ಮಾಡಲಿ, ರೆಸ್ಪೆಕ್ಟ್ ಮಾಡಲಿ.
ಮಾ ಅಟ್ಲೀಸ್ಟ್ ಅಷ್ಟಾರು ಮಾಡ್ಬೋದಿತ್ತು. ನಾವು ಅವತ್ತವರೆಗೊಂದು ಬೇಡಿಕೆ ಇಡಬೇಕು, ನಮಗೊಂದು ಅವಕಾಶ ಕೊಡಿ
ನಾವು ಸರ್ಕಾರ ಸನ್ಮಾನಿಸ್ತೀವಿ.
ಆಯ್ತು,
ಅಂದಿದ್ದೀವಿ. ಆ ಬೇಡಿಕೆ ಹೇಳಕ್ಕೆ ಬಿಡಲಿಲ್ಲ.
ತೆಗೆದು ನಾವು ಎಲ್ಲರೂ ಸೇರಿ ಸನ್ಮಾನ ಮಾಡೋಣ.
ಅದೇ ನಾವು ಸನ್ಮಾನ ಮಾಡ್ತೇವೆ.
ಈಗ ಅವರಿಗೆ ನಾಳೆ ತೆಗೆದು ನಾವು ಸನ್ಮಾನ ಮಾಡೋಣ, ಸನ್ಮಾನ ಮಾಡೋಣ.
ಮೇ ಬೇಡ ಆ ಥರದ ಒಂದು ಅದಕ್ಕೆ ಇಂಥ ಈ
ನಮ್ಮ ಬದುಕಿನ ಜೊತೆ ಚೆಲ್ಲಾಟ ಆಡೋದು ಬೇಡ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕೆಂತಂದರೆ ನಾವು ಈ ದೇಶಕ್ಕೆ ಸಂಪನ್ಮೂಲವನ್ನು ತಂದುಕೊಟ್ಟಿರ್ತಕ್ಕಂಥವ್ರು ಮತ್ತು ಕೋಟ್ಯಾಂತರ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥವ್ರು. ಕಾಫಿ ಕಾಫಿ ತೋಟದ ಮಾಲೀಕರು ಅಂತಂದರೆ ಯಾರೋ ಮೋಜು ಮಸ್ತಿ ಮಾಡ್ತಕ್ಕಂಥ ಒನ್ ಪರ್ಸೆಂಟ್ ಜನ ಇರ್ಬೋದು, ಆದರೆ ತೊಂಬತ್ತು ತೊಂಬತ್ತು ಪರ್ಸೆಂಟ್ ಜನ ಇವತ್ತು ಕಾರ್ಮಿಕರಿಗೆ ಉದ್ಯೋಗ ಕೊಟ್ಟಿ ಅತಿಕ್ರಮ ಪ್ರವೇಶ ಮಾಡಿದರೆ ನಾವೆಲ್ಲರೂ ಆ ರೈತನ, ಯಾರು ನೊಂದ ರೈತ ಇದ್ದಾನೆ ಅವನ ಅವನ ನೆರವಿಗೆ ನಾವು ಧಾವಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ನಾವಿಲ್ಲಿ ಬಂದಿರತಕ್ಕಂಥದ್ದು. ವಿಜಯ್ ಕುಮಾರ್ ಮತ್ತು ವಿಜಯ್ ಕುಮಾರ್ ಅವರ ಧರ್ಮಪತ್ನಿಗೆ ಒಂದು ಧೈರ್ಯ ತುಂಬಬೇಕು, ಧೃತಿಗೆಡಬಾರ್ದು ಅಂತ ಹೇಳೋದಕ್ಕೆ ನಾವು ಇವತ್ತಿಲ್ಲಿ ಬಂದಿದ್ದೀವಿ. ಅವ್ರು ಇವತ್ತಿನಿಂದ ನೀವು ಮೊದಲೇ ಆಗಿದ್ರೆ ಹಾಗೆ ಆ ಲೆವೆಲಿಗೆ ಬರಬೇಕು. ಏನು ಲಕ್ಷ್ಮಣ್ ಕುಮಾರ್, ಆ ಲೆವೆಲಿಗೆ ಬರಬೇಕು.
ಕರೆಕ್ಟ್.
ನಿಮ್ಮ ಆಸ್ತಿ ಕಳ್ಕೊಂಡಿಲ್ಲ ನೀವು, ನಿಮ್ಮ ಆಸ್ತಿ ನಿಮ್ಮ ಹತ್ರ ಇದೆ. ಯಾವನ್ ಬರ್ತಾನೆ ಬರಲಿ ನೋಡೋಣ, ಸಾಮೂಹಿಕ ಉಳುಮೆ ಮಾಡೋಣ ಅಲ್ವಾ ರಾಧಕ?
ಅದೇನು ಹೊಸ್ದಲ್ಲ
ಅಲ್ಲ, ಈ
ಹೊಸದೇನ.
ಪ್ರತಿನಿಧಿಸ್ತಕ್ಕಂಥ ಲೋಕಸಭಾ ಸದಸ್ಯರು ಕೂಡ ಪತ್ರಿಕಾ ಹೇಳಿಕೆಯಲ್ಲಿ ಬಹಳ ಕೃತಜ್ಞತೆ ಸ- ಶುಭಾಶಯಗಳನ್ನು ಹೇಳಿದ್ರು. ನಮಗೆ ಎಷ್ಟು ಬೇಗ ಇಡೀ ಜಿಲ್ಲೆಯ ಸರ್ಫೇಸಿ ಆಕ್ಟ್ ಅನ್ನ ಎಷ್ಟು ಚಂದ ಮಂಜೂರು ಮಾಡಿದರೆ ನಮ್ಮನ್ನ ಬಹಳ ಬೇಸರ.
ಸುಳ್ಳು ಹೇಳೋದ್ರಲ್ಲಿ ವಿಷಯ ಬರೋದು.
ಹಾಗಾಗಿ ಏ, ನಾವು ಬಹಳ ಇವತ್ತು ಒತ್ತಾಯ ಮಾಡಿದ್ದೀವಿ, ಗೋಯಲ್ಲು ಮತ್ತೆ ಇವರು ಎಂ ಪಿ ಕ್ಷಮೆ ಕೇಳಬೇಕು ಈ ಜಿಲ್ಲೆಯನ್ನ.
ನಮ್ಮ ಎಂ ಪಿ.
ಯಾಕೆಂತಂದ್ರೆ ಇಡೀ ರೈತರ ಸಮುದಾಯವನ್ನ ದಿಕ್ಕು ತಪ್ಪಿಸೋದು.
ತಪ್ಪಿಸಿದ್ದಾರೆ.
ಇಲ್ಲ, ನೀವು ಸರ್ಫೇಸಿ ಆಕ್ಟ್ ಕಾಫಿ ಬರೋದಿಲ್ಲ ಅನ್ನೋದಾದ್ರೆ ಬ್ಯಾಂಕ್ಗಳಿಗೆ ನಿರ್ದೇಶನ ಕೊಡಿ. ನೀವು ಅಲ್ಲಿ ಹೇಳಿಕೆ ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ರು ಗೋಯಲ್ಲು ಅಂತ ಹೇಳಿ ಮೂರು ಸಾವಿರ ಜನರಿಗೆ ಈಗಾಗಲೇ ನೋಟಿಸ್ ಬಂದ್ಬಿಟ್ಟಿದೆ. ಅತ್ಯಂತ ಬೇಸರದ ಸಂಗತಿ. ಮತ್ತೆ ಇಡೀ ಇದು ಕೇವಲ ಇವತ್ತು ಇವರೊಂದು ಕುಟುಂಬ ಅಲ್ಲ,
Yes.
ಇವ್ರ ಮನೆ.